ನೋಡ್ರಿ ಈ ಕಡೆ ತೋರ್ಸ ಶ್ರೀ, ಹೆಂಗ್ ತಿಕ್ಕೋತಿ? ನಮ್ ಶ್ರೀ ಭಾಳ ಶಾಣೆ ಆಗೇನ್ರಿ ಈಗ. ಎಲ್ಲ ತಾನ ಮಾಡ್ತೀನಂತ ಚರ್ಗಿ ತಗೊಂಡ್ ಇಶಿ ಹೊಕ್ಕನ್ ಹೊರಗ. ಇದಲ್ಲ ಚಿಕ್ಕಮ್ಮ ನಿಂಗಾಪುರ ಹೊಲ ಅಂತಂದ್ಲು. ನಿಂಗಾಪುರ ಹೊಲ ಅಂತಂದ್ರ ಅದು ಯಾರ್ದವ ಅಂತ ನಾನು.
ಅಂದ್ರ ಮೊದಲಿಗೆ ಅದು ನಿಂಗಾಪುರ ಅಂತ ಊರಿತ್ತಂತ.
Hi Pillu, hi Shri, hi Shri ನೀನು ಹಾಯ್ ಫ್ರೆಂಡ್ಸ್. ನೋಡ್ರಿ ಬೆಳಗ್ಗೆ ನಾನು ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಮೂರು ಮಂದಿ ಪಿಳ್ವಂಟ್ರುಗಳು ಹಲ್ ತಿಕ್ಕೊಳಕತ್ತಾರ್ರಿ. ಶ್ರೀ ಹೆಂಗ್ ಹಲ್ ತಿಕ್ಕೋತಿ ತೋರ್ಸು. ಮತ್ತೆ ಪೇಸ್ಟ್ ಬೇರೆ ಹಚ್ಕೊಂಡೇನ? ಎಲ್ಲಿ ನೋಡೋಣ, ತಿಕ್ಕೋ ಹಲ್ ತಿಕ್ಕೋ, ಹೆಂಗ್ ತಿಕ್ಕೋತಿ ನೋಡೋಣ ತಿಕ್ಕೋ. ಸ್ನೇಹ ತಿರುಗಿ ತಿಕ್ಕೊಂಡ್ ಹೊರಗ್ ಬಂದ್ಲ. ನೀವಿಬ್ರು ಎಲ್ಲದಕ್ಕೂ ಜಿದ್ದಿ ಮಾಡ್ಕೋತ ಲೇಟ್ ಮಾಡ್ಕೋತ. ಹ್ಮ್ ಈ ಕಡೆ ತೋರ್ಸ ಶ್ರೀ, ಹೆಂಗ್ ತಿಕ್ಕೋತಿ? ನಮ್ ಶ್ರೀ ಭಾಳ ಶಾಣೆ ಆಗೇನ್ರಿ ಈಗ. ಎಲ್ಲ ತಾನ ಮಾಡ್ತೀನಂತ ಚರ್ಗಿ ತಗೊಂಡ್ ಇಶಿ ಹೊಕ್ಕನ್ ಹೊರಗ. ಮುಂಜಾನೆ ವಾತಾವರಣ ಎಷ್ಟ್ ಚಂದ ಐತಿ ನೋಡ್ರಿ. ಕುಹು ಕುಹು ಅಂತೇಳಿ ಪಕ್ಷಿಗಳು ಕೂಗಾಟ. ನಮ್ಮ ಮನೆ ಹಿಂದನೆ ಇಷ್ಟು ಚಂದ ಹಸಿರು ವಾತಾವರಣ ಐತಿ, ಕೆಳಗ್ ಮಾತ್ರ ರಜ್ಜ ರಾಡಿ. ನಮ್ಮ ಮಮ್ಮಿನೂ ಎಲ್ಲ ಕ್ಲೀನ್ ಮಾಡ್ತಿದ್ದಿಲ್ರಿ, ಯಾಕೋ ಈಗ ಬ್ಯಾಸರಾಗಿ ಆ ಕಡೆ ಈ ಕಡೆ ಊರಿಗೆ ಹೋಗಿ ಬಿಟ್ಟಾರ. ಹಂಗಾಗಿ ಇವೆಲ್ಲ ಇಲ್ಲಿ ಇಲ್ಲಿ ಆಟ್ ಕಟ್ತಾರ್ರಿ ಈ ಶೆಡ್ನೊಳಗ. ಅವೆಲ್ಲ ಈ ಕಡೆ ಬಂದಿರ್ತಾವಲ್ಲ ಹಸಿರು ತಿನ್ನಾಕ, ತಪ್ಲ ತಿನ್ನಾಕ, ಅದು ಕೆಳಗೆ ಮ್ಯಾಲಿರೋ ಕಲ್ಲೆಲ್ಲ ತಳಗ್ ಕೆಡಿ ಬಿಟ್ಟವು. ಅವನ್ನ ಎತ್ತಿಡ್ಬೇಕ್ರಿ ಮತ್ತೆ ಅಂದ್ರ ಒಂದಿನ ಯಾವಾಗ ಟೈಮ್ ಸಿಗುತ್ತೆ ಗೊತ್ತಿಲ್ಲ. ಮಮ್ಮಿನೂ ಆ ಕಡೆ ಈ ಕಡೆ ಊರಿಗೆ ಹೇಳ, ಇಲ್ಲೇ ಇದ್ದಿದ್ರ ಅವ್ರಿಗೊಂದಿಟ್ಟು ಹೇಳಿ ಬೈದು ಮಾಡಿಸಿ ಎತ್ತಿಡಿಸ್ತಿದ್ಲ ನೋಡ್ರಿ. ಇಲ್ಲಿ ಒಂದು ಸೀತಾಫಲ ಗಿಡ ಐತ್ರಿ, ಆ ಮತ್ತ ಹುಂಚಿ ಗಿಡ ಐತ್ರಿ. ಇದು ಚಡೆದ್ ಗಿಡ ರೀ, ಇದು ಚಡೆ ತಪ್ಲ ಅಂತಾರ. ಒಂದೊಂದ್ ಊರ್ ಕಡೆ ಒಂದೊಂದ್ ತರ ಕರೀತಾರ. ಇದು ಮಾತ್ರ ಹುಂಚಿ ಹಣ್ಣಿನ ಗಿಡ ರೀ ಅಲ್ಲಿ ಕಾಣೋದು. ಎಳಿ ಎಲಿ ತಿನ್ನಾಕ್ನು ಭಾಳ ಚಂದ ಅನಸ್ತಾವ, ರುಚಿ ರುಚಿಯಾಗಿ ಹುಳಿ ಹುಳಿ ಇರ್ತಾವ. ಹೂವ ಅಂದ್ರ ಸಿಕ್ಕಾಪಟ್ಟೆ ನನಗೆ ಇಷ್ಟ ನೋಡ್ರಿಪ್ಪ. ಹಿಂಗತೆ ವಾತಾವರಣ ಸ್ಟಾರ್ಟ್ ಮಾಡೀವಿ. ಆ ಬಾಯಿ ತಕ್ಕೊಂಡಿ ಈ ಕಡೆ ಒಳ್ಳು, ಈ ಕಡೆ ಒಳ್ಳು ಸಿರಿ ಬಾಯಿ ತಕ್ಕೊಂಡಿದಿ, ಬಾಯಿ ತಕೋ, ಬೂ ಹಾಕೊಂಡ್ ಬಾಯಿ ತಕ್ಕೋಬೇಕು, ಆಮೇಲೆ ಚಾಕ್ಲೇಟ್ ತಿನ್ಬೇಕು. ಮಸ್ತ್ನಾಗಂತೂ ಚಾ ಕುದಿಯಾಕತ್ತೈತ್ರಿ. ಭಾಳ ಮಂದಿಗೆ ಆಗತ್ತೆ ಎಲ್ಲ ಗೊತ್ತಿಲ್ಲ, ಸುಟ್ಟಿ ಬೈತಾಳ ನನಗ. ಹಾ
ಮೂವರಿಗೆ ಆಗಲ್ಲ ಚಾ ಈಗ.
ಆಗುತ್ತೆ, ಯಾಕಾಗಲ್ಲ ಮೂರು ಮಂದಿಗೆ. ಇನ್ನಿಟ್ಟ ನಮ್ ಕ
ಹುಡುಗರಿಗೆ ಏನ್ ಕೊಡ್ತೀವಿ?
ಹಾಕ್ ಹಾಕ್ ಇನ್ನಿಟ್ಟ ಹಾಕ್. ಏನು ಕೊಟ್ಟಿನಲ್ ಮತ್ತ. ನಮ್ಮ ಮಮ್ಮಿ ನೋಡ್ರಿ ಗಿಡದ ಕೊಲ್ಲೆ ಕಡ್ಯಾಕತ್ತಾರ ಸಣ್ಣಾಗ. ಹ್ಮ್ ಮೂಗು ಮಚ್ಚಿ ಮಾರಿ.
ಮೂಗ ಮಚ್ಚ ಮಾರಿ ಮಾ ಚೇ.
ಏ ಏ ಏನದು? ಅದೇ ಕಿತ್ತೂರಾಣಿ ಚೆನ್ನಮ್ಮ ಡೈಲಾಗ್ ಅದಲ್ಲ, ಏನು ಕುಚ್ಚುಟ್ಟಿ?
ಮುಚ್ಚು ಬಾಯಿ.
ಅಲ್ಲ ಅಲ್ಲ,
ಅಲ್ಲೈತ್ ನೋಡು, ತಗೋ.
ಏನಂತಾಳವ?
ಇಬ್ಬರದು ಕ್ಯಾಮ್ರಾ ಒಂದೇ ಕಡೆ ಫೋಕಸ್ ಮಾಡತ್ತೇವೆ ಸದ್ಯಕ್ಕೆ.
ಕೈಯ ಹೈ ಅಂದ್ರ ಹೈತರ ಎತ್ತಕಿನೇ ಏನೋ ಅದು ಅದು.
ಅಕ್ಕ ತಂಗಿಯರು
ನೀ ಹಿಂದಕ್ ಸರಿ ಸಿರಿ, ನೀ ಹಿಂದಕ್ ಸರಿ, ಅಲ್ಲಿ ಜಾಗ ಅದನ.
ಬೆಳಗ್ಗೆ ಎದ್ದು ಲಾಗ್ ಅಂತೂ ಶುರು ಆಗೈತ್ ನೋಡ್ರಿ. ತುರ್ಬ ಕಟ್ಕೊಂಡ್ಬಿಟ್ಟೆ ಅಂದ್ರೆ ಸೇರದಂಗ ಆಗ್ಬಿಡ್ತ ನನ್ ಕೂದ್ಲ. ಸೊ ಇಲ್ಲಿ ಗಾಳಿಗಂತೂ ಸಿಕ್ಕಾಪಟ್ಟೆ. ಹ್ಮ್ ಆಯ್ತು.
ಹ್ಮ್ ಮಾಡ್ ಮಾತಾಡ್ ನೀನ್.
ಹಾ, ಗಾಳಿ ಸಿಕ್ಕಾಪಟ್ಟೆ ಕೂದ್ಲ ಹರಡ್ದಂಗ ಆತಾವ್ ನೋಡ್ರಿ ಫ್ರೆಂಡ್ಸ್. ಎಲ್ಲ ಉಚ್ಚು ಹೋಗ್ಬಿಟ್ಟವ್ರಿ.
ಏಯ್
ಹಂಗಾಗಿ ತಲೆ ಕಣಕ್ಕೂ ಬ್ಯಾಸರ ಬೇಜಾರು, ಕೂದ್ಲೆಲ್ಲ ಉದ್ರಕತ್ ಬಿಟ್ಟಾವು. ನಾನು ನಡ್ಬರ್ಕ್ ಅದು ಅಗಸೆ ಬೀಜದ ಜೆಲ್ ಮಾಡ್ಕೊಳತ್ತಿದ್ದೆ, ಈಗ ಬಿಟ್ಬಿಟ್ಟೆ.
ಇಲ್ಲಿ ನೋಡ್ರಿ, ಇಲ್ಲೊಂದ್ ಹಣ್ಣು ಎಷ್ಟ್ ಚಂದ ಐತಂತೆ ತೋರಿಸ್ತೀನಿ ನಿಮ್ಗ.
ಮತ್ತ ಸ್ವಲ್ಪ ದಿನ ಮಾಡ್ಬೇಕನ್ಸಿತ್ತು, ಮಾಡ್ಬಿಡ್ತೀನಿ, ಕಂಟಿನ್ಯೂ ಮಾಡೋದೇ ಇಲ್ಲ ನಾನು. ಇದೇ ನನ್ನ ಮೇನ್ ಪ್ರಾಬ್ಲಮ್ ಅಂತಂದ್ರ.
ಹರಿದ್ರ ಬಾ ಚಲೋ ರೀ ಈಗ ಅದು.
ಈಗ ಸೀತಾಫಲದ ಹಣ್ಣಿಗೆ ಬೀಳೋದು ಮಮ್ಮಿ ಅಂದ್ರ ಸ್ವಲ್ಪ ಹೈಟ್ ಆಗಿ ಚೆನ್ನಾಗಿ ಹೋಗ್ತಾವ ಅಂತೇಳಿ.
ಇರ್ಲಿಕ್ಕ ಟಪ್ ಅಂತ ಗಾಳಿ ಜೋರ್ ಗಾಳಿ ಬಿಡ್ತಂದ್ರ ಟಪಕ್ ಅಂತ ತಳಗ ಬಿದ್ದ್ ಬಿಡ್ತದ್ರಿ.
ಇಲ್ಲಿಕ ಗಿಡ್ಡಕನೆ ಎಲ್ಲಾ ಕಡೆ ಹಬ್ಬಿದಂಗ ಆಗ್ಬಿಡ್ತದ.
ನಿನಗ್ ಜಾಗ ಇಲ್ಲ ನೀ ಕಡೆ ಅಪ್ಪಾಜಿ.
ಕಡ್ದಂಗೆಲ್ಲ ಮತ್ತ ಚಂದ ಬೆಳಿತೈತಿ.
ಹಾ ಶ್ರೀಗೆ.
ಅದಕ್ಕಂತೇಳಿ ಮಮ್ಮಿ ಕಡ್ಯಾಕತ್ತಾರ್ರಿ ಸದ್ಯಕ್ಕ.
ಹ್ಮ್ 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 ಹ್ಮ್
ಇವ್ರಿಬ್ರು ಅಕ್ಕ ತಂಗಿಯರು ಟಿವಿ ಒಳಗ್ ಬರುವಂತ ಸಾಂಗ್ ನೋಡಿ ಎಂಜಾಯ್ ಮಾಡಕತ್ತಾರ. ಓಮ್ ಮೆತ್ತಗೆ ಮತ್ತ ಮಕ್ಕೊಂಡಾನಿ ಸದ್ಯಕ್ಕ.
ಡ್ಯಾನ್ಸ್ ಮಾಡಮ್ ನಡಿ ನಾವು ಸಿರಿ. ಹಾ ಬಾ ಬಾ ಮ್ಯಾಮ್, ಆಗ್ಯದ ಬಾ. ಓಕೆ ಡನ್, ಬರ್ರಿ. ಹಾಯ್ ಫ್ರೆಂಡ್ಸ್, ಬರ್ರಿ. ಎಷ್ಟು ದಿನಾನು ನಮ್ಮ ಅಕ್ಕನ ವಿಡಿಯೋದೊಳಗ ನಮ್ಮ ಅಕ್ಕ ಪಡ್ಡು ಮಾಡೋ ವಿಡಿಯೋನ ನೋಡ್ತಿದ್ರಿ ನೀವು. ಈಗ ಫಸ್ಟ್ ಟೈಮ್ ನನ್ನ ಚಾನಲ್ದಾಗ ನೋಡಾಕತ್ತೀರಿ. ನಾವು ಅಲ್ಲಿದ್ದಾಗ ಆಕಿ ಮಾಡಿದ ವಿಡಿಯೋ ನೋಡಾಕತ್ತೀವಿ ಅಂದ್ರೆ ಯಾವಾಗ ಪಡ್ಡು ತಿಂದೇವು ಅನ್ನಂಗೆ ಅನಿಸಿತ್ತು. ಸೂಪರ್ ಆಗ್ಯಾವು. ಫಸ್ಟ್ನೇ ಸಚೆ ರೀ, ಫಸ್ಟ್ನೇ ಸಚೆ ಅಂತೂ ಫಸ್ಟ್ನೇ ರೊಟ್ಟಿ, ಫಸ್ಟ್ನೇ ದೋಸೆ ಯಾವಾಗನೂ ಅಷ್ಟು ಭಾರಿ ಬರಂಗಿಲ್ಲ, ಅಂದ್ರೂ ಕೂಡ ಇಷ್ಟು ಚಂದ ಬಂದಾವು. ಸೆಕೆಂಡ್ ಸಾಚೆ ಹಾಕಾಕತ್ತಾರ ಇಲ್ಲಿ.
ಆಕಿ ಇದನ್ನ ಮಾಡಕ್ ಒಂದ್ ನಂಬರ್ ರೀ.
ನಮ್ಮ ಮಮ್ಮಿ ಹೇಳಾಕತ್ತಾಳ್ರಿ.
ಏಯ್
ನಮ್ಮ ಮನ್ಯಾಗ ಇವತ್ತ ಪಡ್ಡ ಚಟ್ನಿ ನಾಷ್ಟ ನೋಡ್ರಿ. ನಿಮ್ಮ ಮನ್ಯಾಗ ಏನ್ ನಾಷ್ಟ ಮಾಡಿರಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ.
ಅವ್ರು ಎಳ್ನೀರ್ ಕುಡಿತಾಳ ಅಂತ ನೂರು ರೂಪಾಯಿ ಕೊಡ್ತಂದ್ರ ಕುಡಿಲಿಲ್ಲಲ್ಲ.
ಹಾಕೋರಲ್ಲೇ.
ಯಾವಾಗ ಕುಡಿತೀನಿ, ಎಲ್ಲ ಕೂಸುಗಳಿದ್ದಾಗ ಕುಡಿತೀನಿ. ಅವಕಿ ಸೌಕಿ ಸೌಕಿ ಸಾಕ್ತೀನಿ.
ಅಯ್ಯಯ್ಯೋ, ಕೂಸುಗಳು ಬೇಡ, ಕೂಸುಗಳು ಗಟ್ಟಿಗ್ಯಾವ.
ಏನಂತ
ಹ್ಞೂ
ಒಂದ್ ಒಡಿ ಅದ್ರಾಗ ನೀ ಸ್ವಲ್ಪ ಅವು ಸ್ವಲ್ಪ ಕುಡೀಲಿ. ಅವುಗುನು ಕೈಕಾಲ ರಕ್ತ ಹೋದಂಗ ಆಗ್ಯಾವ ಈಗ.
ಹ್ಞೂ
ಈಗ ನೀನು ಹಾಲು ಕುಡಿದ್ರೆ ಬರ್ತಲ್ಲ ಶಕ್ತಿ.
ಅಲ್ಲ, ಅಯ್ಯೋ ಶಕ್ತಿ ಬರುತ್ತಂತಲ್ಲ.
ಯವ್ವ ಹುಡುಗರು ಕುಡೀಲಿ.
ಸೂಪರ್ ರೇಟ್ ನಾ ತೊಗೊಂಬಿಡಸದ ಕರೆನಾ.
ಮತ್ ನೀ ತಗೊಂಡ್ ನಿನ್ಗ್ಯಾರ ಬೇಡ ಅಂದಾರ?
ಹ್ಞೂ
ಅದಕ್ಕೆ ಹೇಳಿನಿ ಈಗ ಅವ್ರು ಬರೋದ್ರಾಗ ನಿನ್ಗ ಹೊಟ್ಟಿ ಕೂಳ್ಬೇಕು ಮೊದಲ.
ಹ್ಞೂ ಬೇವ, ನಂಗೆ ಅದು ಇರ್ಲಿಕ್ಕ ನಡೆಯೋದೇ ಇಲ್ಲ. ನಾ ಸ್ತ್ರೀಯರ ಜೊತೆಗೆ ಜಳಕ ಜಪಾತಿ ನೋಡೋದೇ ಇಲ್ಲ ಸೈತಾಕ ಈಗ.
ನಾನು ಒಮ್ಮೆ ಹಂಗ ಮಾಡ್ತೀನಿ, ಮತ್ತೆ ಏನ್ ಮಾಡೋದು? ಹೊಟ್ಟಿ ಪೂಜೆ ಮಾಡಿ ಓದದ್ ಮಾಡ್ಕೊಂಡ್ ಕುಂದ್ರದ್ರಿ.
ಹ್ಞೂ ಮೊದಲು ಹೊಟ್ಟೆಪ್ಪ ಆಮೇಲೆ ಗೊಟ್ಟಪ್ಪ ಅನ್ನೋದು.
ಹ್ಮ್ ನಾವು ಒಮ್ಮೆ ಲೇಟ್ ಆದ್ರೆ ಹಂಗ ಮಾಡ್ಬಿಡ್ತೀರಿ. ಮೊದಲು ಹೊಟ್ಟಿ ಹೊಟ್ಟಿ ನೋಡ್ಕೊಂಡು ಉಳ್ದಿದ್ ಕೆಲಸ ಮಾಡೋದು, ಮಾಡೋದ ಹೊಟ್ಟಿ, ಮತ್ತೆ ಅದನ್ನ ಬಿಟ್ರೆ ಏನಿರುತ್ತೆ ರೀ.
ಹ್ಞೂ
ಸ್ವಲ್ಪ ತಿನ್ನಲಕ ಟೈಮ್ ಸರಿಬೇಕು.
ಖರಿ ಚಂದಾಗ ಟಿವಿ ಚಾಲು ಮಾಡಿ ಮಸ್ತ್ ಪಿಕ್ಚರ್ ಹಚ್ಕೊಂಡು ಕಾಟ ಮ್ಯಾಗ ಕುಂತ್ಕೊಂಡು.
ಹ್ಮ್
ಅಲ್ಲಿ ಬರ್ತಾರ ನೀ ಕಾಟನ್ ಮ್ಯಾಗ ಕುಂದ್ರದ್ರಾಗ ಅವರು ಸುಮ್ ಬಡ ಬಡ ತಗೊಂಡ್ ತಿನ್ನು.
ಹ್ಞೂ ಓಕೆ ರೀ, ಬಾಯ್.
ತಿನ್ನಾಕಂತಿ.
ಹಾಯ್ ಫ್ರೆಂಡ್ಸ್, ಬರ್ರಿ. ನಾ ಏನು ಮಾಡತ್ತೀನಿ ಅಂದ್ರೆ ಚೈನೀಸ್ ಮಾಡ್ದರ್ಗತೆ ಮನ್ಯಾಗ ಮಾಡತ್ತೀನಿ. ಜಾಮ್ ಐತಿ, ಉಳ್ಳಾಗಡ್ಡಿ, ಟಮಾಟಿ ಎಲ್ಲನೂ ನಾನು ಹಾಕಿ ಕೇಸಿ ಮಾಡಾಕ್ತೀನಿ ರೀ. ಆ್ಯಕ್ಚುಲಿ ತುಪ್ಪ ಹಚ್ಚಬೇಕಿತ್ತು, ಅದಕ್ಕೆ ತುಪ್ಪ ಹಚ್ಚಾಕತ್ತೀನಿ ರೀ. ಈಗ ಎರಡು ಮಾಡಿಟ್ಟಿನಿ, ಅದೆಷ್ಟು ಇಲ್ಲ ಮೂರು ರೆಡಿ ಆಗ್ಯಾವು. ಯಾವ ಥರ ಮಾಡಾಕತ್ತೀನಿ ನೋಡ್ರಿ. ಇಲ್ಲಿ ಈ ಥರ ಎರಡು ಬ್ರೆಡ್ ತೊಗೊಂಡಿನಿ ರೀ, ಈ ಥರ ಜಾಮ್ ತೊಗೊಂಡಿನಿ ರೀ. ಈ ಜಾಮನ್ ಏನೈತಿ ಎಲ್ಲ ಕಡೆನೂ ಈ ಥರ ಸ್ಪ್ರೆಡ್ ಮಾಡ್ತೀನಿ ನೋಡ್ರಿ. ಈ ಥರ ನಾಲ್ಕು ಕಡೆನೂ ಸ್ಪ್ರೆಡ್ ಮಾಡಿ ಎರಡು ಎರಡು ಬ್ರೆಡ್ಗೂ ಅದೇ ಥರನ ಹಚ್ತೀನಿ ರೀ ನಾನು. ಕಾಣತೈತಿ? ಇದಷ್ಟೇ ತಗೋರಿ, ಹಿಂಗೆ ಹಚ್ಚಿದಷ್ಟೇ ತಗೋರಿ, ಕಾಣತೈತಿ?
ಹ್ಞೂ ಹ್ಞೂ
ಎಸ್. ಮಮ್ಮಿ ಈಗ ಸಂತಿಗೆ ಹೋಗಿದ್ರಲ್ಲ, ಅವಾಗ ತೊಗೊಂಬಂದಾರ್ರಿ ಬ್ರೆಡ್. ಹಂಗಾಗಿ ಇದನ್ನೊಂದಿಷ್ಟು ಮಾಡಿದ್ರ ಅಂದ್ಕೊಂಡು ಮಾಡಾಕತ್ತೀನಿ ನೋಡ್ರಿ. ಇಲ್ಲಿ ಹಿಂಗೆ ಹಚ್ಚಿದಾದ್ಮೇಲೆ ರೀ ಸಣ್ಣ ಇಟ್ಟಿರ್ತೀನಿ ರೀ, ಒತ್ತಿದಂಗೆ ಆಗ್ತಾವೆ. ಫಸ್ಟ್ನೇದೊಂದು ಒತ್ತೆ ನೋಡ್ರಿ. ಹಾಗಾಗಿ ಈಗ ಈಗೇನೈತಿ ಇವು ಕಟ್ ಮಾಡಿರೋಂಥ ಉಳ್ಳಾಗಡ್ಡಿನ
ಏ ಯಾರದ್ರಿ ಹುಡುಕಾತು ನೀವು?
ಹಿಂಗತ್ತೆ ಹಾಕೋತೀನಿ ರೀ. ಹಿಂಗೆ ಹಾಕೊಳತ್ತೀನಿ ನೋಡ್ರಿ. ಹ್ಞೂ ಹಿಂಗೆ ಹಾಕ್ಕೊಂಡು ಈಗ ರೀ ಸೌತೆಕಾಯಿ, ಆಮೇಲೆ ತೆಳ್ಳಗೆ ಕಟ್ ಮಾಡಿರೋ ಟಮಾಟಿ, ಮೆಣಸಿನ್ಕಾಯಿ ಹಾಕ್ಬೇಕಾಗಿತ್ತು, ನಾನೇ ಮಮ್ಮಿ ಬ್ಯಾಡ ಅಂತಂದು ಹಂಗಾಗಿ ಸ್ಕಿಪ್ ಮಾಡಿದೆ ರೀ. ಹ್ಞೂ ಟಮಾಟಿ ಇಷ್ಟು ಟಮಾಟಿ ಆತ್ರಿ. ಈಗ ಈ ಬ್ರೆಡ್ನ ಹಿಂಗೆ ಮುಚ್ಚಿಬಿಡೋದ್ರಿ, ಒತ್ತೆಗ ಒತ್ತಿ ಬಿಡೋದು. ಇವನ್ನೆಲ್ಲವೂ ಒಂದು ಪ್ಲೇಟ್ನಾಗ ಇಟ್ಕೊಳ್ಳೋಂತ್ರಿ. ಸ್ವಲ್ಪ ಜೋರು ಇಡ್ತೀನಿ ಸದ್ದು. ಇನ್ನೊಂದು ಏನಾರ ಮಾಡು ನಾನು, ಇನ್ನೊಂದು ಬ್ರೆಡ್ ಮಾಡೋಣ
ಇದು ಎಲ್ಲಿ ಸಾಕು.
ನಾಲ್ಕಾಗಿದೆ, ಇನ್ನೊಂದು ಮಾಡಿಬಿಡೋಣ. ಹೆಚ್ಚಿದ್ದು ಅದಾವಲ್ಲ ಇನ್ನು. ಬಿಸಿ ಬಿಸಿವ ತಿನ್ಬೇಕ್ರಿ ಇವನ್ನ. ಇವನ್ನ ಕಳಿಸ್ತೀನಿ, ನಮ್ಮ ಮಮ್ಮಿ ತಿಂದು ಟೇಸ್ಟ್ ಮಾಡಿ ಹೇಳ್ತಾರೆ ನಿಮಗೆಲ್ಲ ಹೆಂಗದ ಅಂತೇಳಿ. ಒಂದಿಷ್ಟು ಟೊಮೊಟೊ ಸಾಸ್ ಹಚ್ಕೋಬೇಕಾ ಈಗ.
ಹ್ಞೂ
ಇದನ್ನು ಹಾಕ್ತೀನಿ ತಡ್ರಿ. ಈಗ ಟೊಮೆಟೊ ಸಾಸ್ ಹಾಕೊಂಡ್ಬಿಡ್ತಿ. Mom, where are you my
ಇಡಿ.
Chinese?
ಸಾಕಾಯ್ತು.
ಇದು ಏನೇನ ಮಾಡಿಕೊಟ್ಟಾರೆ, ಒಳಗೆ ಏನೇನು ಹಾಕ್ಯಾರ.
ಏನೇನು ಸಿಗಾಕತ್ತಾವ ಹೇಳು.
ಇದ್ರಾಗ ಉಳ್ಳಾಗಡ್ಡಿ, ಗಜ್ರಿ, ಮತ್ತು ಪ್ಯಾರಟು, ಕ್ಯಾರೆಟು, ಮತ್ತು ಜಾಮು, ಮತ್ತು ಇಲ್ಲೇ ಟಮಾಟಿ ಸಾಸ್ ಕೊಟ್ಟಾರ್ರಿ.
ಜಾಮ್ ಜಾಮ್.
ಹಚ್ಕೊಂಡ್ ತಿಂದ್ರು ನೋಡ್ರಿ, ಸೂಪರ್ ಐತಿ. ಒಂಥರ ಏನರ ತಿನ್ಬೇಕು ತಿನ್ಬೇಕು ಅನ್ಸಿತ್ರಿ, ಬ್ಯಾಸ್ರಾಗಿತ್ತು. ಸೂಪರ್ ಆಗೈತಿ ನೋಡ್ರಿ. ಮನ್ಯಾಂದ ಮನ್ಯಾಂದ ಏನಾದ್ರು ಮಾಡ್ಕೊಂಡು ತಿನ್ನಕ ಭಾರಿ ರೀ. ನೀವು ಹಿಂಗೆ ಯಾವಾಗಾರ ಮಾಡ್ರಿ. ಶ್ಯಾ ಮ್ಯಾಕ್ಸಿ ತಿನ್ಬೇಕಂತಾರಲ್ಲ, ಆ ಟೈಮ್ದಾಗ ಮಾಡಿದ್ರೆ ಸೂಪರ್ ನೋಡ್ರಿ. ಬ್ರೆಡ್ ಇರ್ಬೇಕು
ಏನ್
ಸ್ನ್ಯಾಕ್ಸ್
ಮನ್ಯಾಗ.
ತಿನ್ಬೇಕಂತಾರ?
ಸ್ನ್ಯಾಕ್ಸ್ ಸ್ನ್ಯಾಕ್ಸ್
ಹ್ಞೂ
ಮ್ಯಾಕ್ಸ್ ಮ್ಯಾಕ್ಸ್.
ಹ್ಞೂ ಹೊಡ್ದಿರ್ಬೇಕ್ರಿ ಕಡ್ಕೊಳಕ. ಒಂದಕ್ಕೊಂದು ಹಂಗ ಬರ್ತಾವೆ ಎಳ್ಕೊಂಡ್ರ.
ಪಿಜ್ಜಾ ಆಗತ್ತೆ.
ಹ್ಞೂ ಸೂಪರ್ ಐತಿ ನೋಡ್ರಿ.
ಏ ಹುಡುಗಿ ಎಲ್ಲಿ ಸಿಗತ್ತಿ, ನಿನ್ನ ಕೂಡ ಮಾತಾಡೋದೈತಿ.
ಒಳಗೆ ಜಾಮ್ ಭಾಳ ಆಗೈತವಿ. ಒಳಗ ಜಾಮ್ ಭಾಳ.
ಹ್ಞೂ
ಹಾಗೆ ಬಿಟ್ಟೈತಿ ಇಡೀ ಇದೊಂದು. ಹ್ಮ್ ಕುಡಿದ್ನಿ. ಕುಡ್ ಕೈ ತಕೋ, ಇದು ಬಾಯಿ ತಕೋ, ನೀರ್ ಕುಡ್ ಬಾ. ಇಲ್ಲಿಟ್ಟು ಬಳ್ಕೊ ಅನ್ನ.
ನಾವು ಕೂಡ ತಿಂದು ಸಿಗ್ತೇವಂತ. ಬಾಯ್. ನೋಡ್ರಿ, ಇದು ಎಷ್ಟು ಚಂದ ಕಾಣ್ತೈತಿ, ಅಂಟ್ಕೋತೈತಿ, ಒಳಗಿಂದ ಎಲ್ಲ ಬೇಯ್ತೈತಿ. ಬಾಯ್.
ಗಾ ಚಲೋ ಮಾಡೀನಿ.
ನಾನು.
ಸಾಲನ ಉಣ್ಣಂಗ ಸಾರ್ ಎಲ್ಲಿಂದ ತಂದ್ರಿ?
ಸರ್ಕಾರಿ ಶಾಲೆಗೆ ಹೋಗಾಗ ಉಪ್ಪಿಟ್ಟು ಒಗ್ಗರಣೆಯನ್ನ ಅನ್ನ ಸಾರು ಮಾಡ್ತಿದ್ರಿ. ಯಾರ್ಯಾರು ಉಣ್ತಾರ ಎಷ್ಟ್ ಮಂದಿ ಅಂತ ಬರ್ಕೊಂಡ್ ಹೋಗಾಕ್ ಬರ್ತಿದ್ರು ಅಡ್ಗಿ ಮಾಡೋರು. ಅನ್ನ ಸಾರು ಮಾಡ್ಯಾರ, ಉಪ್ಪಿಟ್ಟು ಮಾಡ್ಯಾರ, ಒಗ್ಗರಣೆ ಮಾಡ್ಯಾರ ಅಂದ್ರ ಅನ್ನ ಸಾರು ಮಾಡಿದ್ದೇನೆ ಎಲ್ಲರ ಕೈ ಮ್ಯಾಗ ಇರ್ತಿದ್ವು, ಚಲೋ ಆಕತ್ತಂತೇಳಿ.
ಉಣ್ಣೋರ್ ಯಾರು?
ಉಪ್ಪಿಟ್ಟು ಒಗ್ಗರಣೆ ಅಂದ್ರ ಬಾಳ ಮಂದಿ ಕೈ ಎತ್ತಿದ್ದಿಲ್ಲ. ಇವತ್ತ ಆ ಸಾಲಿದು ಸಾರ್ ಸಿಕ್ಕೈತ್ರಿ ನಮಗ. ಸಾಲ್ಯಾಗ ಅಡ್ಗಿ ಮಾಡ್ಕೋತಾರ ಅವ್ರ ಸ್ವಲ್ಪ ಕೊಟ್ಟಾರ.
ಹೇಳ್ಬೇಡ ಹೆಸರು.
ಮಸ್ತ್ ಘಮ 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 ಅನ್ನಕತೈತಿ. ಬರ್ರಿ ಫ್ರೆಂಡ್ಸ, ಮನ್ಯಾಗ ರೇಷನ್ ಅಕ್ಕಿ ಅನ್ನ ಮೆತ್ತಗ್ ಮಾಡ್ಯಾರ ಮಮ್ಮಿ. ಸಾಲ್ಯಾಗ ಉಂಡಿದ್ದ ನೆನ್ಪು ಒಳ್ ಬರಕತೈತಿ.
ನಾನಂತೂ ಶ್ರೀ ಪ್ರೆಗ್ನೆಂಟ್ ಇದ್ದ ಸೃಷ್ಟಿ ಕೈಲೇ ತರ್ಸ್ಕೊಂತೀನಿ ಸಾಲ ನನ್ನ.
ಫ್ರೆಂಡ್ಸ್, ನಾನು ಮೊನ್ನೆ ಹಪ್ಳ ಮಾಡಿದ್ದೆ ನೋಡ್ರಿ, ಸೃಷ್ಟಿ ಕರ್ದಾಳ ಮಸ್ತಾಗಿ. ಬರ್ರಿ ಅನ್ನ ಸಾರು ಹಪ್ಳ ಜೊತೆಗೆ ಒಂದು ಉಪ್ಪಿನಕಾಯಿ ಇದ್ರ ಮಸ್ತ್.
ನೀವು ಉಂಡಿ ಏನು ಮಮ್ಮಿ? ಇಲ್ಲ ಇಲ್ಲ ಅವು
ಏನ್ ಮಮ್ಮಿನೂ ಉಂಡಿಲ್ಲ, ಯಾರು ಉಂಡಿಲ್ಲ, ನಾನೇ ಈ ಪಿಲ್ಲನ್ ತಾಟೆ ತಗೊಂಡ್ ಕೂತೀನಿ ಈಗ.
ನಿನ್ನೆ ಈಗ ಫಸ್ಟ್
ನನ್ನ ತಂಗಿ ವಿಡಿಯೋ ಇಷ್ಟ ಇದ್ರ ಲೈಕ್ ಶೇರ್ ಕಮೆಂಟ್ ಮಾಡ್ರಿ.
ಹ್ಞೂ ಹ್ಞೂ ಇಷ್ಟೇ ಅನ್ನ,
ಇಷ್ಟೇ ಭಾಳ ನಿಂಡಿದಂದ್ರ ನನಗೆ ಕೊಟ್ಬಿಡು.
ಎಟ್ಟಕ್ಕೊಂದು ಸಾರ.
ಮ್ಯಾಲಿದು ತಿಳಿದ ಸಾರು.
ಹಪ್ಳ ತಿಂದಿವ
ಮಮ್ಮಿ ನೀವು ಸಾಲಿ ಕಲಿಯಮ್ದಾಗ ಏನು ಮಾಡ್ತಿದ್ರು?
ನಾನು ಸಾಲಿ ಕಲಿಯೋ ಮುಂದೆ ನೋಡ್ರಿ ನಮ್ಮ ಅವ್ವರು ಅಡ್ಗೆ.
ಅಯ್ಯ ಎಷ್ಟರ ಇಟ್ಟು ಹೋಗಿರ್ಬೇಕಲ್ಲ ಸಾಲಿಗೆ ಮತ್ತ.
ಹ್ಞೂ ಹೋಗೀವಿ,
ಅವಾಗೆಲ್ಲಿ ಸಾಲ ಅನ್ನ ಸಾರು ಇದ್ದಿಲ್ಲ
ಹ್ಞೂ
ಐದನೇತ್ತೆ ತನಕ ಹೋಗೀವಿ ರೀ, ಆರನೇ ತಕ್ ಬಿಟ್ಟಿವಿ ಅಂತ. ಅದು ಐದನೇತ್ತೆ ಅಂದ್ರೆ ಏನು ಗೊತ್ತಿಲ್ಲ ನಮ್ಮ ಕಡೆ.
ಅವಾಗ.
ಅವಾಗ ಒಲ್ಲಿ ಮಾಸ್ತರ್ಗಳು ರೀ, ರಾಮನಗೌಡ ಮಾಸ್ತರ, ಪರಪ್ಪ ಮಾಸ್ತರ, ಹಳ್ಳಿ ಸರ್ ಅಂಥೇಳಿ. ರಾಮನಗೌಡ ಮಾಸ್ತರ್ ಅಂದ್ರೆ ಪಾಲ್ತಿಯರು, ಪರಪ್ಪ ಮಾಸ್ತರ್ ಅಂದ್ರೆ ಲವಳಿ ಸರ್ದಾರು, ಹಳ್ಳಿ ಸರ್ ಅಂದ್ರೆ ಬೆಣಕನ್ ಡೋಣ್ಯರ ಏನು ಯಾರು ಬರ್ತಿದ್ರು ಅವ್ರು ಮೂರು ಮಂದಿ ಸರ್ ಇರ್ತಿದ್ರು. ಬರೇ ಆ ಹೊಲ ಹರಗಿದ್ವಿ, ಈ ಹೊಲ ಹರಗಿದ್ವಿ, ಈ ಹೊಲ ಬಿತ್ತಿದ್ವಿ ಅಂತ ಅದನ್ನು ಅವ್ರು ಹೇಳೋರು, ನಮ್ಮನ್ನ ಕೈ ಬಿಟ್ಟು ಬಿಡೋರು. ಈಗ ನಂಗೆ ಅವಾಗ ಜೀನಿ ಕಟ್ಗೆ ಅವು ಇವು ಅಂತ ಇಂಥವು ಇದ್ದಿಲ್ಲ ರೀ.
ಮಸ್ತ್ ಅವಾಗಿನ ಸರ್ಗಳೆಲ್ಲರೂ ಕೆಲಸ ಮಾಡ್ತಿರ್ಬೇಕು ಹೊಲ್ದಾಗ.
ಹ್ಞೂ ನಾವು ಹೊಲ್ಗೊಳಾಗ ಅವಾಗಿನ ಕ ಅಂಬ್ರಿ ಇದು ಹೌಡ್ಲು ಕಟ್ಟಿಗೆ ರೀ, ಹೌಡ್ಲು ಕಟ್ಟಿಗೆ ದೊಡ್ಡ ದೊಡ್ಡ ಅಂಬ್ರಿ ಗಿಡ ಹರಿಗೆ ಬಿತ್ತಿದ್ರೆ ಕಿತ್ತು ಬದಿಗೆ ಒಗ್ದಿದ್ರ ಮತ್ತು ಎಲ್ಲಾರ ಇಟ್ಟು ವಾರ್ಯಾಗದವ ಅಂತ ಅಂಬ್ರಿ ಕಂಟೆ ಅಂತ ಬರ್ತಿದ್ವು. ಅಂಥವೆಲ್ಲ ಕಡಿದ್ರ ಅಂದ್ರೆ ಅಂಥವು ಕಟ್ಗೆ ಹಾಕ್ಕೊಂಬಂದು ಅಲ್ಲಿ ಎಲ್ಲಾರ ಒಂದು ತಟಕ್ಕೆ ಸಾಲಿ ಹಿಂದೆ ಊರಿಂದ ಇಟ್ಟು ಸಾಲಿ ಬಿಟ್ಟಿಂದ ಪಾಟಿ ಚೀಲ ಕಟ್ಟಿಗೆ ತೊಗೊಂಡು ಮನೆಗೆ ಹೋಕ್ಕಿದ್ವಿ. ಮಸ್ತ್ ಅದ ಔಡ್ಲು ಕಟ್ಗೆ ತೊಗೊಂಡು ನಮ್ಮ ಅವ್ವರು ಹೊಡಿತಿದ್ರು. ಹೊಡೆದ್ಗಳನ ಸಕ್ಕ ಸರ್ಗಿ ಗೋದ್ ಮುರ್ಗಿ ಅಂತೇಳಿ ಅವಾಗ ಸಕ್ಕ ಸರ್ಗಿ ಆಡೋದೊಂದು ಭಾಳ ರೀ. ಈಗ ಯಾರು ಆಡ್ತಾರೆ ಸಕ್ಕ ಸರ್ಗಿ ಆಡೋದು, ಬೆಳ್ದಿಂಗ್ಳದ ಆಟ ಆಡೋದು, ಮತ್ತು ಕುಂಟಲ್ಪಿ ಆಡೋದು, ಕೊಪ್ಪೆ ಆಟ ಆಡೋದು. ಹ್ಯಾಂಡ್ ನಾವು ಆ ಗಿಡದಾಗ ಹುಣ್ಚಿಕಾಯಿ, ಈ ಗಿಡದಾಗ ಬಾರಿಕಾಯಿ, ಈ ಗಿಡದಾಗ ಮಾವಿನಕಾಯಿ, ಯಾವ ಸುಗ್ಗಿ ಇರ್ತಾವಾಗ ಆ ಸುಗ್ಗಿಗೆ ಅಡ್ಡಾಡಕ್ಕೆ ಹೋಗ್ಬಿಡೋರು. ಇಲ್ಲ ಈ ಮುಂಗಾರು ಸುಗ್ಗಿಯಾಗ ಹೆಸ್ರು ಕಾಯಿ ರೀ, ಈಗ ಎಲ್ಲಿ ತಿಂತಾರೆ ರೀ ಹೆಸ್ರು ಕಾಯಿನ? ಅವಾಗ ಮನ್ಗಂಡು ಅಲಸಂದಿ ಬೆಳ್ಳಿ ಇಟ್ಟಿಟ್ಟುದ್ದ ಕಾಯಿ ಒಂದೇ ಗೊನೆ ಹರಿದ್ರೆ ಒಂದು ಇಡೀ ಆಗ್ಬೇಕು. ಯಾಕಂದ್ರೆ ಸತ್ಯ ಮುಂಗಾರಿ ಜೋಳ ಅಂತ ಬಿತ್ತಿದ್ರು ರೀ ಅವಾಗ. ಮುಂಗಾರಿ ಜೋಳಕ್ಕೆ ಅಲಸಂದಿ ಬೆಳ್ಳಿ ಅಂಬ್ರಿ ಬೆಳ್ಳಿ ದೊಂಟಿಗೆ ಏರಿ ಬಿಟ್ರೆ ಆ ಒಂದೇ ದೊಂಟ ಹಿಂಗೆ ಬಾಗ್ಸಿದ್ವಿ ಅಂದ್ರೆ ಒಂದೊಂದು ಇಡೀ ಅಲಸಂದಿ ಕಾಯಿ. ನಮ್ಮ ಅಂಕರು ಮುಂಗಾರಿ ಹೊಲ್ಗಳು ಇದ್ದಿಲ್ಲ ರೀ, ನಮ್ಮವು ಬರೀ ಬಿಳಿಜೋಳ, ಕಡ್ಲೆ, ಗೋಧಿ, ಜೋಳ ಇಂಥವು ಬೆಳೆವು. ಊರ ಮುಂದೆ ತೊಗರಿ ಹಾಕಿರ್ತಾರಲ್ಲ ರೀ ಮುಂಗಾರಿ ಹೊಲದ ಹೊಲ್ದಾಗ, ಅಂತಲ್ಲಿ ಹೋಗಿ ಅಲಸಂದಿಕಾಯಿ ಒಂದಿಷ್ಟು ಅಂಗ್ಯಾಗ್ರಿ, ಅವಾಗ ನಮಗೆ ಕಟ್ಟು ಕಸಿ ಗಗ್ರಿ, ಆ ಗಗ್ರಿ ತೊಗೊಂಡು ಉಡಿ ಕಟ್ಕೊಂಡು ಸಿಬಿಸ್ಕೊಂಡು ಇಟ್ಟು ಟಂಬ್ರಿಕಾಯಿ ಹರ್ಕೊಂಬಂದು ಚಂಜಿನ ನಮ್ಮ ಅವ್ರ ಕೈಲಿ ಕುದಿಸ್ಕೊಂಡು ತಿನ್ನೋ ಮಂದ್ರಿ ನಾವು. ಇಟ್ಟು ಮಾಡಿ ನಮ್ಮನ್ನ ಎದಕ್ಕೆ ಕರ್ಕೊಂಡು ಹೋಗೋರು ಸಾಲ್ಯಾಗ ಅಂದ್ರೆ ಬಿಡ್ಲಾರ್ದ ಕರೆಯೋದಂದ್ರೆ ಮಾಸ್ತರು,
ಏನ ಬರ್ತ ಸಾಹೇಬ್ರು ಬರ್ತಾರ.
ಕಬಡ್ಡಿ.
ಪರಪ್ಪ ಮಾಸ್ತರು ನಮ್ಮೂರ್ ಕಡೆ ಪಂದ್ಯಾಟ ಅಂತ ಇಡ್ತಿದ್ರಿ. ಈಗೀಗ ಏನೇನ ಆಟ ಅದು ಇದು ಏನೋ ಪಿಗ್ಗಿ ಪಿಗ್ನಿಕ್ಕು ಅಂತಾರ, ಅವಾಗ ಇಲ್ರಿ.
ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಸ್ಪೋರ್ಟ್ಸ್.
ನಮ್ಮ ಸುತ್ತ ಹತ್ತು ಹಳ್ಳಿ ಮಂದಿ ಕರಡಿಗೆ ಹೊಕ್ಕಿದ್ದೀವಿ ನಾವು. ಅದ್ರಾಗ ನಾನು ಯಾವಾದ್ರ ಫಸ್ಟ್ ಬರೋಕೆ ಅಂದ್ರೆ ಕೊಪ್ಪಿ ಆಟದಾಗ ಓಟದಾಗ ಇವು ಎರಡದ್ರಾಗೂ ಒಂದು ನಂಬರ್ ಬರೋಕ್ರೆ ಒಂದಿಟ್ಟು ಕಾಗದ ಕೊಡ್ತಿದ್ರು. ತಂದು ನಡಿ ಆ ಕಡೆ ಪಾಟಿ ಚೀಲದಾಗರ ಮಾಡ್ದಾಗರ ಇಟ್ಟು ಬಿಡ್ತಿದ್ವಿ. ಮುಗೀತ್ರಿ ಕತಿ. ಆಮೇಲೆ ಒಂದಿಟ್ಟು ಎತ್ತರ ಆಗೋದ್ರಾಗ ನಾ ದು ಬಡತನ ಸಂಸಾರ ರೀ, ದುಡಿಯಾಕತ್ತೀವಿ. ಅವಾಗ ಎರಡೂವರೆ ರೂಪಾಯಿ ರೀ ಹತ್ತಿ ಹೊಲ. ಈಗ ಹತ್ತಿ ಹಾಕಂಗಿಲ್ಲ ರೀ ಜವಾರಿ ಹತ್ತಿನ. ಅವಾಗ ತಿಂಗಳ ಹೆಸ್ರಿನ್ಯಾಗ ಹತ್ತಿ ಹೊಲ್ದಾಗ ಹತ್ತಿ ಬಿಡ್ಸೋದು, ತಿಂಗಳ ಹೆಸ್ರಿನ್ಯಾಗ ಕಸ ತೆಗಿಯೋದು, ಹೆಸ್ರು ಬುಡ್ಡಿ ಬಿಡ್ಸಕ್ಕೆ ಹೋಗೋದು. ತಿಂಗಳ ಹೆಸ್ರು ಅಂದ್ರೆ ಈ ಸದ್ಯ ಬಿತ್ತಾರೆ ಈಗ. ಈಗ ಬಿತ್ತಿದ್ರಂದ್ರೆ ನಾಗರಮೇಶ್ ಅನ್ನೋದ್ರಾಗ ಹೊಸ ಹೆಸ್ರು ಬರ್ತಾವೆ, ಎಲ್ಲರಿಗೂ ಗೊತ್ತದ ತಿಂಗಳ ಹೆಸ್ರು ಅಂದ್ರೆ. ಬುಡ್ಡಿ ಬಿಡ್ಸಕ್ಕೆ ಹೋಕ್ಕಿದ್ವಿ. ಎರಡೂವರೆ ರೂಪಾಯಿ ಕೂಲಿ ಕೊಡ್ತಿದ್ರು. ಬಡತನ ಸಂಸಾರ ಎರಡೂವರೆ ರೂಪಾಯಿ ಅಂದ್ರೆ ವಾರಕ್ಕೆ ಎಷ್ಟು ಆತು ನೋಡ್ರಿ. ಅದು ಈ ವಾರ ದುಡಿದ್ವಿ ಅಂದ್ರೆ ಮುಂದಿನ ವಾರ ಕೊಡೋರು. ಹಂಗೆ ಮಾಡ್ಕೊಂಡು ಬದುಕಿ ಲಗ್ನ ಮಾಡ್ಕೊಂಡು ಗಂಡನ ಮನೆಗೆ ಬಂದು ನಾಲ್ಕು ಮಕ್ಕಳು ಹಡದು ಇವತ್ತಿನ ಟೈಮ್ದಾಗ ಹತ್ತು ಮೊಮ್ಮಕ್ಕಳು ಆದವು ರೀ.
ಹನ್ನೊಂದು ಹತ್ತು ಹತ್ತು ಮೊಮ್ಮಕ್ಳು.
ಜೀವದಾಗ ಏನೂ ಇಲ್ರಿ. ಅವಾಗ ಮಾಡೋದ್ರಿ. ಮತ್ತು ಗರಸು ಏರಕ್ಕಂತ ಹೋಕ್ಕಿದ್ವಿ ಟ್ಯಾಕ್ಟ್ರ್ಯಾಗ. ಈ ಸದ್ಯಕ್ಕೆ ಅದನ್ನ ಆ ಗರ್ಸಿನ ಪುಟ್ಟಿ ಅವ್ರು ಹಿಂಗೆ ಎತ್ತನ ಹೊತ್ಕೊಂಡು ಹಿಂಗೆ ಹೊಕ್ಕಿವನ ಅಂತ ನೆನೆಸ್ಕೊಂಡ್ರೆ ಏಯಪ್ಪ ಒಲ್ಲಪ್ಪ ಯಪ್ಪ ಆಗಂಗಿಲ್ಲ, ಎತ್ತಬೇಡ್ರಪ್ಪ ಪುಟ್ಟಿ ನನಗೆ ಆಗಂಗಿಲ್ಲ ಅನ್ನೋಂಥ ಕಾಲು ಬಂದೈತೆ ನೋಡ್ರಿ.
आमटी घालू भरपूर घालून ये.
हे किती आमटी पिती थांब
ಇಂತಿಂಥ ಪರಿಸ್ಥಿತಿ ಅದಾವ ರೀ, ಏನು ಮಾಡ್ತೀರಿ. ನಮ್ಮ ಸಾಲಿ ಹಂಗಿದ್ದು ರೀ ಅವಾಗ. ನಮ್ಮ ಹಿಂದಿನ ಪರಿಸ್ಥಿತಿ ಕೇಳಿದ್ರೆ ಒಂದೊಂದು ಸಣ್ಣ ಆಟದಂಗೆ ಅಕ್ಕವ್ರಿ.
रुको जरा.
ತಗೋ, ಅದನ್ನೇ ತಗೊಂಡ್ ಬಂದ್ಬಿಡ್ಲಿ ಸ್ನೇಹಿ.
ಟ್ಯಾಕ್ಟ್ರ್ಯಾಗ ಹೋದ್ರೆ ಟ್ಯಾಕ್ಟ್ರಿ ಓಡ್ಸನ್ನೋರು ಟ್ಯಾಕ್ಟ್ರಿ ಡ್ರೈವರ್ಗ.
ಅದೇ ಕೆಲಸ ಈಗ. ते किती पाहिजे तेवढं घालून घे. मला सारखं उठायला होत नाही.
ಹೌದ್ ಮತ್ತ ಅದೊಂದ್ ಪಿಕ್ಚರ್ದಾಗ ವಿಷ್ಣುವರ್ಧನ್ ಪಿಕ್ಚರ್ದಾಗ ಐತಲ್ಲ, ಅನ್ನ ಅನ್ನ ಅಂತೇಳಿ ಆಗತ್ತೆ, ಸಾರು ಸಾರು ಅನ್ನಂಗಾಗಿ ಸಾರು ಹಾಕಿದ್ಲು.
ಹ್ಞೂ ಬರ್ರಿ.
ಅಲ್ಲ ಎಲ್ಲ ಹೇಳಿದಿ ಶಾರಮ್ಮ, ಬಿಸಿ ಊಟ ಏನ್ ಕೊಡ್ತಾರಂತಾನೆ ಹೇಳಿಲ್ಲ.
ಅವ್- ಅವಾಗ ಇದ್ದಿಲ್ಲ.
ಬಿಸಿ ಊಟ ಇದ್ದಿಲ್ಲ ರೀ ಅವಾಗ, ಒಟ್ಟ ಅಂಥವು ಏನೂ ಇದ್ದಿಲ್ಲ.
ಇದಿಲ್ಲ.
ನಮ್ಮ ನಾವು ಆರತ್ತೆ ಏಳತ್ತೆ ಬಂದವ, ನಮ್ಮ ಬಂದವ.
ಬಿಸಿ ಊಟ ಪಸಿ ಊಟ ಏನು ಇದ್ದಿಲ್ಲ ಅವಾಗ.
ಹ್ಮ್
ಅವಾಗ ಸೊಸೈಟ್ಯಾಗ ಸೀರೆ ಕೊಡ್ತಿದ್ರು.
ಹ್ಮ್
ಸೊಸೈಟ್ಯಾಗ ನಮ್ಮ ಅಪ್ಪರಿಗೆ ಹೊಲಿ ಕೊಡ್ತಿದ್ರು, ನಮ್ಗೆ ಸೀರೆ ಅಂತ ಕೊಡ್ತಿದ್ರು. ನಮ್ಮ ಅವ್ವಾರು ಅವನ್ನ ಅವಾಗ ಏನೈತೆ ಐದು ರೂಪಾಯ್ಕೊಂದು ಏನು ಮೂರು ರೂಪಾಯ್ಕೊಂದು ಹೊಲಿತಿದ್ರು.
ಹ್ಮ್
ಸೊಸೈಟಿ ಸೀರೆ ಬಂದು ಇಟ್ಟಿಟ್ಟು ಪಿಂಡ್ರಿ, ಫುಲ್ ಪ್ಯೂರ್ ಕಾಟನ್, ಇಲ್ಲ ಗುಲಾಬಿ ಇರ್ಲಿಕ್ಕೆ ಹಸಿರು ಸೀರೆ ಬರ್ತಿದ್ವು.
ಹ್ಮ್ ಹ್ಮ್ ಹ್ಮ್
ಇನ್ನು ನಿಮ್ಮ ಅವ್ವಾರನ್ನ ಕೇಳ್ರಿ, ರೇಣುಕಾ ಅವ್ರಿಗೆಲ್ಲ ಅವ್ರ ಅವ್ರಿಗೆ ಗೊತ್ತು.
ಯಾರಿಗೆಲ್ಲ ನೆನಪೈತಿ ಹೇಳ್ರಿ, ಸೊಸೈಟಿ ಒಳಗ್ ಸೀರೆ ಕೊಡ್ತಿದ್ರಂತ್ರಿ ಅವಾಗ.
ಸೀರೆ ಕೊಡ್ತಿದ್ರು. ಆ ಸೀರೆ ನಮ್ಮ ಅವ್ವಾರು ಲಂಗ ಹೊಲಿಸ್ತಿದ್ರು, ಅದ್ರಾಗ ಲಂಗ ಜಂಪಾರ. ಅವಾಗ ನಮ್ಮ ಊರಾಗ ಯಾರು ಹೊಲ್ಸಿದ್ರು ಹೊಲಿತಿದ್ರು ಅಂದ್ರೆ ಅಗಸರು ರಾಟ್ ಅಂತೇಳಿ ಇರ್ತಿದ್ರು ರೀ. ಅಗಸರು ಮಂದಿಯಾಗ ಯಾರೋ ಹೊಲಿತಿದ್ರು, ಅಷ್ಟೊಂದು ನೆನಪಿಲ್ಲ. ಇಲ್ಲಿ ಕ ಕರ್ಡ್ಯಾಗ ಹೋಗಿ ಹೊಲಿಸ್ಕೊಂಬರೋರು ಅವೇ.
ಮಸ್ತ್ನಾಗಂತೂ ಚಾ ಕುದಿಯಾಕತೈತ್ರಿ. ಭಾಳ ಮಂದಿಗೆ ಆಗುತ್ತೆ ಎಲ್ಲ ಗೊತ್ತಿಲ್ಲ, ಬೈತಾಳ ನನಗೆ. ಹಾ
ನಿಮ್ಮವರಿಗೆ ಆಗಲ್ಲ ಚಾ ಈಗ.
ಆಗುತ್ತೆ, ಯಾಕಾಗಲ್ಲ ಮೂರು ಮಂದಿಗೆ. ಇನ್ನಿಂತ ಹಾಕ್ ಹಾಕಿ ನೀಟ್ ಹಾಕ್. ಏನು ಕೊಟ್ಟಿನಲ್ ಮತ್ತ? ನಮ್ಮ ಮಮ್ಮಿ ನೋಡ್ರಿ ಗಿಡದ ಕೊಲ್ಲೆ ಕಡ್ಯಾಕತ್ತಾರ ಸಣ್ಣಾಗ. ಹ್ಮ್ ಮೂಗು ಮಚ್ಚಿ ಮಾರಿ.
ಮೂಗ ಮಚ್ಚ ಮಾರಿ ಮಚ್ಚೆ.
ಏ ಏ ಏನದ ಅದೇ ಕಿತ್ತೂರಾಣಿ ಚೆನ್ನಮ್ಮ ಡೈಲಾಗ್ ಅದಲ್ಲ, ಏನು ಕುಚ್ಚುಟ್ಟಿ?
ಮುಚ್ಚು ಬಾಯ್.
ಅಲ್ಲ ಅಲ್ಲ,
ಅಲ್ಲೈತ್ ನೋಡು, ತಗೋ.
ಏನ ಅಂತಾಳವ?
ಇಬ್ಬರದು ಕ್ಯಾಮ್ರಾ ಒಂದೇ ಕಡೆ ಫೋಕಸ್ ಮಾಡತ್ತೇವಿ ಸದ್ಯಕ್ಕೆ.
ಕೈಯ ಹೈ ಅಂದ್ರ ಹೈತರ ಎತ್ತಕಿನೇ ಏನೋ ಅದು ಅದು.
ಅಕ್ಕ ತಂಗಿಯರು
ನೀ ಹಿಂದಕ್ ಸರಿ ಸಿರಿ, ನೀ ಹಿಂದಕ್ ಸರಿ, ಅಲ್ಲಿ ಜಾಗ ಅದನ.
ಬೆಳಗ್ಗೆ ಎದ್ದು ವ್ಲಾಗ್ ಅಂತೂ ಶುರು ಆಗೈತ್ ನೋಡ್ರಿ. ತುರ್ಬ ಕಟ್ಕೊಂಡ್ಬಿಟ್ಟೆ ಅಂದ್ರೆ ಸೇರದಂಗ ಆಗ್ಬಿಡ್ತ ನನ್ ಕೂದ್ಲ. ಸೊ ಇಲ್ಲಿ ಗಾಳಿಗಂತೂ ಸಿಕ್ಕಾಪಟ್ಟೆ. ಹ್ಮ್ ಹಾ
ಹ್ಮ್ ಮಾಡ್ ಮಾತಾಡ್ ನೀನ್.
ಹಾ ಗಾಳಿ ಸಿಕ್ಕಾಪಟ್ಟೆ ಕೂದ್ಲ ಹಾರಾಡ್ದಂಗ ಆತಾವ್ ನೋಡ್ರಿ ಫ್ರೆಂಡ್ಸ್. ಎಲ್ಲ ಉಚ್ಚಿ ಹೋಗ್ಬಿಟ್ಟವ್ರಿ. ಹಂಗಾಗಿ ತಲೆ ಕಣಕ್ಕೂ ಬ್ಯಾಸರ ಬೇಜಾರು, ಕೂದ್ಲೆಲ್ಲ ಉದ್ರಕತ್ ಬಿಟ್ಟಾವು. ನಾನು ನಡ್ಬರ್ಕ್ ಅದು ಅಗಸೆ ಬೀಜದ ಜೆಲ್ ಮಾಡ್ಕೊಳತ್ತಿದ್ದೆ, ಈಗ ಬಿಟ್ಬಿಟ್ಟೇನಿ.
ಇಲ್ಲಿ ನೋಡ್ರಿ, ಇಲ್ಲೊಂದ್ ಹಣ್ಣು ಎಷ್ಟ್ ಚಂದ ಐತಂತೆ ತೋರಿಸ್ತೀನಿ ನಿಮ್ಗ.
ಮತ್ತ ಸ್ವಲ್ಪ ದಿನ ಮಾಡ್ಬೇಕಂತ ಮಾಡ್ಬಿಡ್ತೀನಿ, ಕಂಟಿನ್ಯೂ ಮಾಡೋದೇ ಇಲ್ಲ ನಾನು. ಇದೇ ನನ್ನ ಮೇನ್ ಪ್ರಾಬ್ಲಮ್ ಅಂತಂದ್ರ.
ಹರಿದ್ರ ಭಾಳ ಚಲೋ ರೀ ಈಗ ಅದು.
ಈಗ ಸೀತಾಫಲ ಹಣ್ಣಿನ ಗಿಡದ ಮಮ್ಮಿ ಅಂದ್ರ ಸ್ವಲ್ಪ ಹೈಟ್ ಆಗಿ ಚೆನ್ನಾಗ್ ಹೋಗ್ತಾವ ಅಂತೇಳಿ.
ಇರ್ಲಿಕ್ಕ ಟಪ್ ಅಂತ ಗಾಳಿ ಜೋರ್ ಗಾಳಿ ಬಿಡ್ತಂದ್ರ ಟಪಕ್ ಅಂತ ತಳಗ ಬಿದ್ದು ಬಿಡ್ತದ್ರಿ.
ಇಲ್ಲಿಕ ಗಿಡಕ್ಕನೆ ಎಲ್ಲಾ ಕಡೆ ಹಬ್ಬಿದಂಗ ಆಗ್ಬಿಡ್ತದೆ.
ನಿನಗ್ ಜಾಗ ಇಲ್ಲ ನೀ ಕಡೆ ಅಪ್ಪಾಜಿ.
ಕಡ್ದಂಗೆಲ್ಲ ಮತ್ತ ಚಂದ ಬೆಳಿತೈತಿ.
ಹಾ ಶ್ರೀಗೆ.
ಅದಕ್ಕಂತೇಳಿ ಮಮ್ಮಿ ಕಡ್ಯಾಕತ್ತಾರಿ ಸದ್ಯಕ್ಕ.
ಹ್ಮ್ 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 ಹ್ಮ್
ಇಲ್ಲಿ ಇವ್ರಿಬ್ರು ಅಕ್ಕ ತಂಗಿಯರ ಟಿವಿ ಒಳಗ್ ಬರುವಂತ ಸಾಂಗ್ ನೋಡಿ ಎಂಜಾಯ್ ಮಾಡಕತ್ತಾರ. ಓಮ್ ಟಿವಿ ಮತ್ತ ಮಕ್ಕೊಂಡಾನಿ ಸದ್ಯಕ್ಕ.
ಡ್ಯಾನ್ಸ್ ಮಾಡಮ್ ನಡಿ ನಾವು ಸಿರಿ. ಹಾ ಬಾ ಬಾ ಮ್ಯಾಮ್, ಚಾ ಆಗ್ಯದ ಬಾ. ಓಕೆ ಡನ್, ಬರ್ರಿ.